ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಹಾಗೂ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಮಂಡ್ಯ ವಿಶ್ವವಿದ್ಯಾಲಯ ಆವರಣದಲ್ಲಿ ಆಯೋಜಿಸಿದ್ದ ಖಾದಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ರಾಜ್ಯ ಮಟ್ಟದ ಖಾದಿ ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ನಿನ್ನೆ ಚಾಲನೆ ನೀಡಿದರು. ಇದೇ ವೇಳೆ ಮಹಾತ್ಮ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಶಾಸಕ ಪಿ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ಖಾದಿ ಮಂಡಳಿಯ ನಿರ್ದೇಶಕರು, ಖಾದಿ ಗ್ರಾಮೋದ್ಯೋಗದ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ಖಾದಿ ಮಳಿಗೆಗಳಿಗೆ ಗಣ್ಯರು ಹಾಗೂ ಅಧಿಕಾರಿಗಳು ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಖಾದಿ ಪಂಚೆಗಳು, ಸೀರೆ, ಅಂಗಿ, ರೇಷ್ಮೆ ಸೀರೆಗಳು ಹಾಗೂ ಆಟಿಕೆಗಳ ಮಳಿಗೆಗಳು ಪ್ರದರ್ಶನದ ಪ್ರಮುಖ ಆಕರ್ಷಣೆಯಾಗಿದ್ದವು. ದೂರದರ್ಶನದೊಂದಿಗೆ ಬೆಂಗಳೂರಿನ ಖಾದಿ ಬೋರ್ಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೆಂಕಟೇಶ್, ನಮ್ಮ ಪರಂಪರೆ ಹಾಗೂ ಸ್ವಾವಲಂಬನೆಗಾಗಿ ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಖಾದಿ ಉತ್ಸವವನ್ನು ಪ್ರಾರಂಭ ಮಾಡಲಾಗಿದೆ ಎಂದು ತಿಳಿಸಿದರು.
ಹತ್ತು ಮೀಟ್ರ್ ಒಂದು ದಿವ್ಸಕ್ಕೆ ಮಾಡ್ತಾನೆ ಅಂದರೆ ತಿಂಗಳಿಗೆ ಎಷ್ಟೋ ಮೀಟ್ರ್ ಆಗುತ್ತಲ್ಲ, ಅದನ್ನು ಅಷ್ಟನ್ನು ಒಂದು ದಿವಸಕ್ಕೆ ಮಿಷನ್ ಮಾಡಿ ನಾವು ಒಂದು ತಿಂಗಳು ಅಂದರೆ ಮಾನವ ಸಂಪನ್ಮೂಲ ಏನು ಒಂದು ತಿಂಗಳು ಎರಡು ತಿಂಗಳು ಮಾಡ್ತೀವಿ, ಅದನ್ನು ಮಿಷನ್ನು ಒಂದು ಒಂದು ದಿವಸಕ್ಕೆ ಮಾಡಿ ಹಾಕುತ್ತೆ ಖಾದಿನ. ಆದ್ರೂ ನಾವು ಖಾದಿನ ಉಳಿಸ್ಕೊಳ್ಬೇಕು. ಮತ್ತು ಇದು ಏನು ಜನ ನಂಬ್ಕೊಂಡಿದ್ದಾರೆ ಅದರದ್ದೇ ಆದ ಒಂದು ಸ್ಕಿಲ್ಡ್ ಲೇಬರ್ಸ್ನ ಒಂದು ಇಪ್ಪತ್ತು ಸಾವಿರ ಜನ ಹೇಳಿದೆ, ಅವ್ರಿಗೆ ಪ್ರೋತ್ಸಾಹ ಮಾಡೋದಕ್ಕೆ, ನಿರಂತರ ಉದ್ಯೋಗ ಕೊಡೋದಕ್ಕೋಸ್ಕರ ನಾವು ಈ ಖಾದಿ ಮಳಿಗೆನ ಮತ್ತು ಈ ಮಾರಾಟ ಮಳಿಗೆನ ಮಾಡ್ತಾಯಿದ್ದೀವಿ.
ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿ ಸುಧಾಮ, ಉತ್ಸವದಲ್ಲಿ ನಲವತ್ತೈದು ಖಾದಿ ಮಳಿಗೆಗಳಿದ್ದು ಹೊರ ರಾಜ್ಯದ ಏಳು ಸೇರಿದಂತೆ ಎಪ್ಪತ್ತಕ್ಕೂ ಹೆಚ್ಚು ಮಳಿಗೆಗಳು ತೆರೆಯಲಾಗಿದೆ.
ಇದು ಟೋಟಲ್ ಹದಿನೈದು ದಿನ ಇರುತ್ತೆ ಸರ್. ಈ ದಿನದಿಂದ ಇಪ್ಪತ್ತೊಂದರವರೆಗೆ ಇರ್ತದೆ. ಸೊ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಓಪನ್ ಆದರೆ ಸಂಜೆ ರಾತ್ರಿ
ಈ ಮೂಲಕ ಜಿಲ್ಲೆಯ ಜನರಿಗೆ ಖಾದಿಯ ಮಹತ್ವವನ್ನು ತಿಳಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ಡಿಸ್ಕೌಂಟ್ ಇದೆ. ಇದು ಆ ಡಿಸ್ಕೌಂಟ್ ಏನಾಗುತ್ತೆ, ಖಾದಿ ಸಂಸ್ಥೆಯವರಿಗೆ ರಾಜ್ಯ ಸರ್ಕಾರದಿಂದ ನೀಡ್ತಾ ನೀಡ್ತದೆ. ಈಗ ಒಂದು ವೇಳೆ ನೂರು ರೂಪಾಯಿ ಬಟ್ಟೆ ರೇಟ್ ಇದ್ದರೆ ಅದು ಸಂಸ್ಥೆಯ ಲಾಸ್ ಆಗಲ್ಲ, ಅದು ಸರ್ಕಾರ ಮೂವತ್ತು ರೂಪಾಯಿನ ಸಂಸ್ಥೆ ಕಟ್ಕೊಡ್ತದೆ. ಸೊ ಸಾರ್ವಜನಿಕರಿಗೆ ಮೂವತ್ತು ರೂಪಾಯಿ ಲಾಭ ಸಿಗುತ್ತೆ.